ಕನಕದಾಸ ಜಯಂತಿಯ ಕಿರುಭಾಷಣ. ಎಲ್ಲರಿಗೂ ಶುಭ ಮುಂಜಾನೆ, ನಮಸ್ಕಾರಗಳು. ಕನಕದಾಸ ಜಯಂತಿಯ ಶುಭಾಶಯಗಳು. ಜಪವ ಮಾಡಿದರೇನು ಫಲ, ತಪವು ಮಾಡಿದರೇನು ಫಲ, ವಿಪರೀತ ಕಪಟಗುಣ ಕಲುಷಿತ ಇದ್ದವರು. ಇವರು 16ನೇ ಶತಮಾನದಲ್ಲಿ ಜನಪ್ರಿಯ ಹರಿದಾಸರಲ್ಲಿ ಒಬ್ಬರು. ಹಲವಾರು ಕೀರ್ತನೆಗಳ ಮೂಲಕ ಸಮಾಜವನ್ನು ಶುದ್ಧ ಮಾಡಿದರು. ಜಾತಿ ಪದ್ಧತಿಯನ್ನು ಖಂಡಿಸಿದರು. ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ನೇರವಾಗಿ ಟೀಕಿಸಿದರು. ಮೂಢನಂಬಿಕೆಯನ್ನು ಹೋಗಲಾಡಿಸಿದರು. ಶ್ರೀಮಂತ ಬಡವರ ನಡುವೆ ಇರುವ ಭೇದ ಭಾವವನ್ನು ಹೋಗಲಾಡಿಸಿದರು. ಮೇಲು ಕೀಳನ್ನು ಹೋಗಲಾಡಿಸಿದರು. ಸ್ತ್ರೀಯರ ಸಮಾನತೆಯನ್ನು ಸಾರಿದರು. ಇವರು 1487ರಲ್ಲಿ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಜನಿಸಿದರು. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಇವರ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಇವರ ವೃತ್ತಿ ಹರಿದಾಸರು, ಕೀರ್ತನಕಾರರು, ಕವಿಗಳು ಆಗಿದ್ದರು. ಗುರುಗಳು ಶ್ರೀ ವ್ಯಾಸರಾಯರು. ಇವರ ಕೀರ್ತನೆಗಳು 314ಕ್ಕಿಂತಲೂ ಅಧಿಕ ಕೀರ್ತನೆಗಳನ್ನು ರಚಿಸಿದ್ದಾರೆ. ಇವರ ಕೃತಿಗಳು ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಸಾರ, ರಾಮದಾನ ಚರಿತ್ರೆ. ಹೀಗೆ ಸಮಾಜದಲ್ಲಿನ ಜಾತಿ ಪದ್ಧತಿಯನ್ನು ಖಂಡಿಸಿದರು. ಇವರು ದೇವತಾ ಪುರುಷರಾಗಿದ್ದರು. ಕನಕ ಎಂಬ ಹೆಸರು ಬರಲು ಕಾರಣವೇನೆಂದರೆ, ಕನಕದಾಸರು ಒಂದು ದಿನ ಹೊಲವನ್ನು ಉಳುಮೆ ಮಾಡುತ್ತಿರುವಾಗ ಹೊಲದಲ್ಲಿ ಒಂದು ಕೊಪ್ಪರಿಗೆಯಷ್ಟು ಅವರಿಗೆ ಬಂಗಾರವನ್ನು ಸಿಕ್ಕಿತು. ಆ ಬಂಗಾರವನ್ನೆಲ್ಲ ಬಡ ಜನರಿಗೆ ದಾನ ಮಾಡಿದರು. ಬಂಗಾರವನ್ನು ದಾನ ಮಾಡಿದ್ದರಿಂದ ಅವರಿಗೆ ಕನಕ, ಕನಕಪ್ಪ ಎಂಬ ಹೆಸರು ಬಂದಿತು. ಕನಕದಾಸರ ನುಡಿಮುತ್ತುಗಳು: ಅಜ್ಞಾನಿಗಳ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಜೊತೆ ಜಗಳವೇ ಲೇಸು ಎಂದು ಹೇಳಿದರು. ಕುಲ ಕುಲ ಎಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರಾ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಭೂಮಿ ಯಾವ ಕುಲ, ಗಾಳಿ ಯಾವ ಕುಲ, ಅನ್ನ ಯಾವ ಕುಲ ಎಂದು ಪ್ರಶ್ನಿಸುತ್ತಾರೆ. ಈ ಸಮಾಜದಲ್ಲಿ ಜಾತಿ ಹುಟ್ಟಿದ್ದು ಮನುಷ್ಯನಿಂದ, ಮೊದಲು ಮನುಷ್ಯನಾಗು. ಲಕ್ಷಾಂತರ ವರ್ಷಗಳ ಹಿಂದೆ ಈ ಮನುಷ್ಯ ಮಂಗನಾಗಿದ್ದ. ಅವನಿಗೆ ನಾಲ್ಕು ಕಾಲುಗಳಿದ್ದವು. ಊಟ ಬಟ್ಟೆ ಅರಿವಿರಲಿಲ್ಲ. ಹಸಿ ಮಾಂಸವನ್ನು ತಿನ್ನುತ್ತಿದ್ದ. ಆಕಸ್ಮಿಕವಾಗಿ ಕಲ್ಲಿನ ಘರ್ಷಣೆ ಮಾಡುತ್ತಿದ್ದಾಗ ಬೆಂಕಿ ಹುಟ್ಟಿತು. ಆಗ ಸುಟ್ಟು ತಿನ್ನುವುದನ್ನು ಕಲಿತ. ತದನಂತರ ಮಾನವನ ಬೆಳವಣಿಗೆಯಾದ ನಂತರ ಸಮಾಜದಲ್ಲಿ ಶ್ರೀಮಂತರು ತಮ್ಮ ಮನೆಯಲ್ಲಿ ಕೆಲಸದ ಆಳುಗಳನ್ನು ಇಟ್ಟುಕೊಳ್ಳುತ್ತಾರೆ. ಕೆಲಸದ ಆಧಾರದ ಮೇಲೆ ಈ ಜಾತಿಯನ್ನು ಹುಟ್ಟಿತು. ಜಾತಿಯ ಆಧಾರದ ಮೇಲೆ ಅವರನ್ನು ಕೀಳಾಗಿ ಕಂಡರು. ಬಟ್ಟೆ ತೊಳೆಯುವವರನ್ನು ಅಗಸ, ಪಾತ್ರೆ ತೊಳೆಯುವವರನ್ನು ತಳವಾರ, ಕುರಿ ಕಾಯುವವರನ್ನು ಕುರುಬ, ಕಸ ಹೊಡೆಯುವವರನ್ನು ಹೊಲೆಯ, ಹೀಗೆ ನಾನಾ ವೃತ್ತಿಗಳ ಆಧಾರದ ಮೇಲೆ ಅವರನ್ನು ಹೀನಾಯವಾಗಿ ದುಡಿಸಿಕೊಂಡು ಅವರನ್ನು ಅವಮಾನಿಸುತ್ತಾ ಅವರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ದುರ್ಬಲರನ್ನಾಗಿ ಮಾಡಿದ್ದಾರೆ. ಇದನ್ನು ಖಂಡಿಸಿದರು ಕನಕದಾಸರು. ಈಗ ಪ್ರತಿಯೊಬ್ಬರೂ ತಿಳಿಯಲೇಬೇಕಾದ ಒಂದು ನಿಜವಾದ ಸತ್ಯವನ್ನು ಅರಿತಿರಬೇಕು. ಇದನ್ನು ತಿಳಿದರೆ ಪ್ರತಿಯೊಬ್ಬರೂ ಭೇದ ಭಾವ ಮಾಡುವುದಿಲ್ಲ. ವೃತ್ತಿಯ ಆಧಾರದ ಮೇಲೆ ಹುಟ್ಟಿದ ಈ ಜಾತಿ ವ್ಯವಸ್ಥೆಯನ್ನು ಎಲ್ಲರೂ ತೊಲಗಿಸಬೇಕು.
ಪ್ರತಿಯೊಬ್ಬರ ಮನೆಯಲ್ಲಿ ತಾಯಿ ಕೆಲಸ ಮಾಡುತ್ತಾಳೆ, ಕಸ ಗುಡಿಸುತ್ತಾಳೆ, ಪಾತ್ರೆ ತೊಳೆಯುತ್ತಾಳೆ, ಮಕ್ಕಳ ಮಲ ಮೂತ್ರವನ್ನು ಸ್ವಚ್ಛಗೊಳಿಸುತ್ತಾಳೆ, ಬಟ್ಟೆಯನ್ನು ತೊಳೆಯುತ್ತಾಳೆ. ತಾಯಿಗೆ ನಾವು ಜಾತಿ ಎಂದು ಹೆಸರು ಇಡುವುದಿಲ್ಲ. ಆದ ಕಾರಣ ತಾಯಿಯನ್ನು ನಮ್ಮನ್ನು ಶುದ್ಧಗೊಳಿಸಿದವಳು, ನಮ್ಮನ್ನು ಪವಿತ್ರಗೊಳಿಸಿದವಳು, ನಮ್ಮ ಸೇವೆಯನ್ನು ಮಾಡುತ್ತಾಳೆ. ಸೇವೆಯನ್ನು ಮಾಡಿದವರನ್ನು, ನಮ್ಮ ಮನೆಯ ಕೆಲಸದಾಳುಗಳನ್ನು ನಾವು ತಾಯಿಯಂತೆ ತಿಳಿದು ಅವರನ್ನು ಗೌರವಿಸಬೇಕು. ಅವರನ್ನು ಯಾವುದೇ ಕಾರಣಕ್ಕೂ ಜಾತಿ ನಿಂದನೆಗಳನ್ನು ಮಾಡದೆ ಎಲ್ಲರೂ ಮಾನವರು, ಎಲ್ಲರೂ ಸರಿ ಸಮಾನರು, ನಾವೆಲ್ಲರೂ ದೇವರ ಮಕ್ಕಳು, ಎಲ್ಲರೂ ಸಹೋದರ ಸಹೋದರಿಯರಂತೆ ಬದುಕಬೇಕು. ದಯವೇ ಧರ್ಮದ ಮೂಲ ಎಂದು ತಿಳಿಯಬೇಕು. ವಿಶ್ವವೇ ಒಂದು ಕುಟುಂಬ ಎಂದು ತಿಳಿಯಬೇಕು. ಸರ್ವೇ ಜನ ಸುಖಿನೋ ಭವತು ಎಂದು ತಿಳಿದು ಬದುಕುತ್ತಾ ದಾಸರ, ಸಂತರ, ಶರಣರ, ಮಹಾತ್ಮರ ಹಾದಿಯಲ್ಲಿ ನಡೆಯುತ್ತಾ ಸಮಾಜವನ್ನು, ದೇಶವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗೋಣ ಎಂದು ಹೇಳುತ್ತಾ ಜೈ ಹಿಂದ್, ಜೈ ಭಾರತ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಧನ್ಯವಾದಗಳು.